ಸರ್ವ ಮುಳುಬಾಗಿಲ ಜನತೆಗೆ ವಿಜಯದಶಮಿ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಸ್ವಾಮಿ ರಾಮಲಿಂಗೇಶ್ವರನವನ ದರ್ಶನವನ್ನು ಪಡೆದು ನನ್ನ ಜೊತೆ ತಾಲೂಕು ದಂಡಾಧಿಕಾರಿಗಳು ಹಾಗೂ ಮುಜರಾಯಿ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅದೇಂತ ಅದೇ ಮುಜರಾಯಿ ತಹಸೀಲ್ದಾರರು ಹಾಗೂ ಮುಜರಾಯಿ ಆರ್ ಐಗಳು ಮತ್ತು ಈ ಸಂಬಂಧಪಟ್ಟ ಆರ್ ಐಯವರು ಹಾಗೂ ಪಿ ಡಿ ಒಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ವಾಲ್ಮೀಕಿ ಸಂಘದ ಅಧ್ಯಕ್ಷರು, ಈಗಾಗಲೇ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಯೂನಿಯನ್ ಬಳಗದ ನಿರ್ದೇಶಕರು ನಮ್ಮ ಜಗದೀಶ್ ಅವರು, ನಮ್ಮ ಅರಿವರು, ನಮ್ಮ ಕೋದಂಡವರು, ನಮ್ಮ ಚಂಗರಾಯಪ್ಪವರು, ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಪದ್ಮನಪ್ಪನವರು, ಪ್ರಮುಖ ಎಲ್ಲರೂ ಇವತ್ತಿನ ರಾಮಲಿಂಗೇಶ್ವರ ಪೂಜೆಗೆ ಆಗಮಿಸಿ ಈಗಾಗಲೇ ಸಾರ್ವಜನಿಕರಿಂದ ಆವಣಿ ಸಾರ್ವಜನಿಕ ಸುಮಾರು ಮಾತು ಕೇಳಿ ಬರ್ತಾಯಿತ್ತು. ಇನ್ನೂ ಶಾಸಕರು ಕೊಟ್ಟಿರ್ತಕ್ಕಂಥ ಮಾತನ್ನು ಹತ್ರ ಬಂತು, ಇನ್ನೂ ತೇರು ರೆಡಿ ಮಾಡಿಲ್ಲ, ತೇರು ರೆಡಿ ಮಾಡಲ್ಲ ಅಂತ ಬಂತು. ಸೊ ಅದರಿಂದ ಸ ನಾವೇನೇ ಮಾಡಬೇಕಾದ್ರೂ ಕೂಡ ಸರ್ಕಾರದ ಅನುಮತಿಯನ್ನು ಪಡೆದು ಅನುಮತಿಯನ್ನು ಪಡೆದು ಮಾಡಬೇಕಾಗ್ತಕ್ಕದ್ದು. ಯಾಕೆಂದರೆ ಮುಜರಾಯಿ ಇಲಾಖೆ ಆಗೋದ್ರಿಂದ ನಾವೇನೇ ಮುಟ್ಟಬೇಕಾದ್ರೂ ಕೂಡ ಸರ್ಕಾರ ಅನುಮತಿ ಪಡೆದು ಮಾಡಬೇಕಾಗುತ್ತೆ. ಈಗಾಗಲೇ ಅನುಮತಿಯನ್ನು ಬಂದಿದೆ. ಈಗಾಗಲೇ ಹಳೆ ರಥವನ್ನು ಬರ್ತಕ್ಕಂಥ ಫೆಬ್ರವರಿಗೆ ನಮ್ಮ ಜಾತ್ರೆಗೆ ಅದನ್ನು ಕುಲಂಕುಷವಾಗಿ ರೆಡಿ ಮಾಡಿ ಈ ವರ್ಷ ಅದನ್ನು ಅದರಲ್ಲೇ ರಥವನ್ನು ಮಾಡಿ, ಹಳೆ ರಥ ಕೀಳಲಿಕ್ಕೆ ಬರೋದಿಲ್ಲ. ಅದರಿಂದ ಇವತ್ತೇ ಸುಮಾರು ತೊಂಬತ್ತಾರು ಲಕ್ಷ ಪ್ಲಸ್ಸು ನನ್ನೊಂದು ಐವತ್ತು ಲಕ್ಷ ಒಂದೂವರೆ ಕೋಟಿದಲ್ಲಿ ಹೊಸ ರಥವನ್ನು ಮುಂಬರುವ ಬಹುಶಃ ಇಪ್ಪತ್ತೇಳನೇ ಫೆಬ್ರವರಿಗೆ ರೆಡಿ ಆಗ್ತದೆ. ಅವರಿಗೆ ಒಂದೂವರೆ ವರ್ಷ ಟೈಮ್ ಬೇಕಂತೆ ರಥ ಮಾಡಲಿಕ್ಕೆ. ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಇಲ್ಲಿ ತನಕ ಇಲ್ಲದ ಒಂದು ರಥವನ್ನು ಒಂದು ತಮಿಳುನಾಡು ಶೈಲಿಯಲ್ಲಿ ಮಾಡಲಿಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಾಗಲಿ ಗೌರ್ಮೆಂಟಿಂದ ಅಪ್ರೂವಲ್ ಆಗಿ ನನಗಿನ್ನು ಬರಬೇಕಂತಕ್ಕಂಥ ಒಂದು ವೇಟಿಂಗ್ ಮಾಡ್ತಾಯಿದ್ದೀನಿ. ಅದರಿಂದ ಇವತ್ತೇ ಒಳ್ಳೆಯ ದಿವಸ, ವಿಜಯದಶಮಿ ದಿವಸ ಒಳ್ಳೆಯ ದಿವಸ ಅಂತಂದ್ಬಿಟ್ಟು ಇವತ್ತಿಗೆ ರಥ ಪೂಜೆ ಮಾಡೋ ಮುಖಾಂತರವಾಗಿ ನಾನು ಮತ್ತು ದಂಡಾಧಿಕಾರಿಗಳು ಇದಕ್ಕೆ ಚಾಲನೆ ಕೊಡ್ತಾಯಿದ್ದೀವಿ. ಇವತ್ತೇನು ಸಾರ್ವಜನಿಕರು ತಾವೇನು ಅಹವಾಲನ್ನು ಲಾಸ್ಟ್ ಟೈಮ್ ನಾನು ಕೂಡ ರಥವನ್ನು ನೋಡಿದೆ. ಎಲ್ಲೋ ಒಂದು ಕಡೆ ಇವತ್ತು ಆ ರಥವನ್ನು ಅನಾಥ ಆಗತಕ್ಕಂಥ ಒಂದನ್ನು ಅನಾಥ ಅನಾಹುತ ಆಗತಕ್ಕಂಥ ಪದ್ಧತಿ ತಪ್ಪುದು ರಾಮಲಿಂಗೇಶ್ವರ ಅವತ್ತೇನು ಬೇಡ್ಕೊಂಡೆ ನಾನು, ಮುಂಬರೋ ವರ್ಷ ಒಳಗಡೆ ನೀನು ರಥವನ್ನು ಮಾಡಿಕೊಡ್ತೀವಿ, ಇವತ್ತೇನು ತೊಂದರೆ ಕೊಡಬೇಡ ಅಂತ ಕೇಳಿಕೊಂಡೆ. ಅದರಿಂದ ಅವತ್ತೇನೂ ಆಗಲಿಲ್ಲ, ರಾಮಲಿಂಗೇಶ್ವರ ಏನೂ ಆಗಲಿಲ್ಲ. ಸೊ ಅದರಿಂದ ಎಲ್ಲ ಈ ಥರ ಕಾರ್ಯಗಳಂತ ಬಂದಾಗ, ಈ ಥರ ಕಾರ್ಯಕ್ರಮಗಳಂತ ಬಂದಾಗ ಕಾರ್ಯಗಳಂತ ಬಂದಾಗ ನಾವೆಲ್ಲ ಒಟ್ಟುಗೂಡಿ, ನಾವೆಲ್ಲ ಸಾರ್ವಜನಿಕ ಒಟ್ಟುಗೂಡಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲ ಸಕಲ ಪ್ರಯತ್ನ ಮಾಡಬೇಕು. ಈಗಾಗಲೇ ಅಹವಾಲು ಕೊಟ್ಟಿರ್ತಕ್ಕಂಥ ಸಾಕಷ್ಟು ಜನ ನಾಯಕರು ಇಲ್ಲಿ ಬಂದಿಲ್ಲ. ಬಹುಶಃ ಅಲ್ಲೆಲ್ಲ ವಿಜಯದಶಮಿ ಬ್ಯುಸಿಯಾಗಿರಬೇಕು, ಇಲ್ಲ ರಾಜಕೀಯದಲ್ಲಿ ಬ್ಯುಸಿಯಾಗಿರಬೇಕು ಅವರು.
ಹಬ್ಬ ಇದೆ, ಇಲ್ಲ ರಾಜಕೀಯದಲ್ಲಿ ಬ್ಯುಸಿಯಾಗಿರ್ಬೇಕು. ಯಾಕಂದರೆ ಕೆಲವು ರಾಜಕೀಯಕ್ಕೆ ಸೀಮಿತ ಆಗ್ತಾರೆ. ಸೊ ಅಂದರೆ ಇಂಥ ಕಾರ್ಯಕ್ರಮಗಳು ಬಂದಾಗ ನಾವು ಸರ್ವ ಪಕ್ಷವನ್ನು ಬಿಟ್ಟು, ಸರ್ವ ಜಾತಿಯನ್ನು ಬಿಟ್ಟು ರಾಮಲಿಂಗೇಶ್ವರ ಕೃಪೆಗೆ ನಾವೆಲ್ಲ ಪಾತ್ರರಾಗಬೇಕಾಗುತ್ತೆ. ಈ ದಿನ ಈ ಸುದಿನ ದಿವಸ ನಾನು ಮತ್ತು ತಹಸೀಲ್ದಾರ್ ಬೆಳಗ್ಗೆ ಎದ್ದು ಬಂದು ಪೂಜೆ ಮಾಡಿಕೊಂಡು ಏನು ತೊಂದರೆ ಆಗದಂಗೆ ನಡೆಸ್ಕೊಡಪ್ಪ ಅಂತ ಕೇಳ್ಕೊಂಡಿದ್ದೀವಿ. ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಬರ್ತಕ್ಕಂಥ ಫೆಬ್ರವರಿ ಇಪ್ಪತ್ತಾರಕ್ಕೆ ಇದೇ ತೇರಲ್ಲಿ ನಾವು ಮಾಡೋಣ. ಇಪ್ಪತ್ತೇಳಕ್ಕೆ ಹೊಸ ತೇರಲ್ಲಿ ಸ್ವಾಮಿಯನ್ನು ತಗೊಂಡೋಗತಕ್ಕಂಥ ಕಾರ್ಯವನ್ನು ನನಗೆ, ನನ್ನ ಕುಟುಂಬಕ್ಕೆ, ನನಗೆ ವಿಶೇಷವಾಗಿ ಆ ರಾಮಲಿಂಗೇಶ್ವರನ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ರಾಮಲಿಂಗೇಶ್ವರ ಸ್ವಾಮಿ ಪಾದಕ್ಕೆ ಇವತ್ತು ನಾನು ನಮಸ್ಕರಿಸುತ್ತಾ, ನಿಮ್ಮೆಲ್ಲರ ಪಾದಕ್ಕೆ ಕೂಡ, ನಿಮ್ಮೆಲ್ಲರೂ ಒಂದು ಒಂದು ಶ್ರೇಯೋಭಿಲಾಷೆ ಕೂಡ, ನೀವು ಇಟ್ಟಿರ್ತಕ್ಕಂಥ ಭರವಸೆ ಕೂಡ ನಮಸ್ಕರಿಸುತ್ತಾ ಇವತ್ತು ಚಾಲನೆ ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ರಾಮ
ಇಲ್ಲಿದೆ ನೋಡಿ.
ಹಣದ ಐವತ್ತು ಲಕ್ಷ ಎರಡು ಕೊಡ್ತೀಯ, ಐವತ್ತು ಲಕ್ಷ ಎರಡು ಹೊಡಿಸ್ತಾರೆ ನೋಡ. ತಯಾರಾಗ್ಬಿಡ್ರಿ ನೀವೆಲ್ಲ. ತಹಸೀಲ್ದಾರ್ ಅಮೌಂಟ್ ಹೊಡಿತಾರೆ ನೋಡಿ ಈಗ. ಗುಟ್ಲೂರೇ ಇದು, ಗುಟ್ಲೂರೇ ಇದು. ಯಾರಿಗೂ ಬೇಡ.
ನೋಡ, ಅಗರಬತ್ತಿ ಅದನ್ನ ಸ್ವಲ್ಪ ಆರ್ಸು.
ಏ, ಚಪ್ಪಲಿ ಹಾಕೊಂಡು ಬನ್ನಿ, ಚಪ್ಪಲಿ ತೆಗಿ ಹೋಗ್ರಿ. ಚಪ್ಪಲಿ ಹಾಕೊಂಡು ಹೋಗಿ. ಹೇಳಿ, ಹೌದು ಹೇಳಿ. ಏನು ಒಳಗಡೆ ಇಲ್ಲಿ ಪೂಜೆ ನಡೀತಾ ಇದೆ, ಚಪ್ಪಲಿ ಹಾಕೊಂಡು ಹೋಗಿ.
ಮಾತಾಡು.
ಚಪ್ಪಲಿ ತೆಗ್ದ್ಬಿಟ್ಟು ಹೋಗ್ರಿ ಒಳಗಡೆ.
ಸುಬ್ರಹ್ಮಣ್ಯ ಇಲ್ಲೇ ಇದ್ದು ಮತ್ತು ವಿಶೇಷವಾಗಿ ರಥ ಮಾಡಬೇಕಾದ್ರೆ ಯಾರೋ ನಾನ್ ವೆಜ್ ತಿನ್ನಬಾರ್ದು, ಯಾರೋ ಡ್ರಿಂಕ್ ಮಾಡಬಾರ್ದು, ಅಭಿಷೇಕ ಮಾತ್ರ ಎರಡು ಕಡೆಗೂ ನಾನು ಏಮನ್ನ ಸೇರಿ ನಾನು ಇದ್ದೆ. ಪ್ರತಿ ವಾರ ಬರ್ತೀನಿ, ಪ್ರತಿ ವಾರ ಬರ್ತೀನಿ. ಸ್ವಾಮಿ, ನೀನು ಸ್ವಲ್ಪ ಅಬ್ಸರ್ವ್ ಮಾಡು. ಸುಬ್ರಹ್ಮಣ್ಯ ಬಾಪ, ಸುಬ್ರಹ್ಮಣ್ಯ, ನೀನೇನು ನಿಮ್ಮ ಸಂಘಕ್ಕೆ ಬರ ಅಧ್ಯಕ್ಷ ನೀನೇ? ಅವ್ರು ಮಾತ್ರ, ಅವ್ರ ಹತ್ರ ಮಾತ್ರ ಹೋಗ್ತೀಯ? ಅದೊಂಥರ ಪುರಂತ ಅದೊಂಥರ ತಗ್ಲಾಕ, ಹಂಗೆ ತಗ್ಲಾಕ, ಹಂಗೆ ತಗ್ಲಾಕಪ್ಪ, ಹಂಗೆ ತಗ್ಲಾಕ.